ತುಮಕೂರು ಸಮೂಹ ಸಂಪನ್ಮೂಲ ಕೇಂದ್ರ ಹೊನ್ನುಡಿಕೆ ತುಮಕೂರು ತಾಲೂಕು ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ತುಮಕೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಪ್ರತಿಭಾ ಕಾರಂಜಿಯನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿ ಎಸ್ಡಿಎಂಸಿ ಅಧ್ಯಕ್ಷರಾದ ಇಸ್ಮಾಯಿಲ್ ರವರು ಮಾತನಾಡಿ, ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವ ಮಕ್ಕಳು ನೀವೇ ಧನ್ಯರು. ಏಕೆಂದರೆ ಉತ್ತಮ ವಿದ್ಯಾವಂತ ಶಿಕ್ಷಕರು ನಿಮಗೆ ದೊರೆತಿದ್ದಾರೆ. ಇವರು ನಿಮ್ಮಗಳ ಉತ್ತಮ ಫಲಿತಾಂಶಕ್ಕಾಗಿ ಅವರು ಶ್ರಮವಹಿಸುತ್ತಿರುವುದನ್ನು ನಾವು ಕಣ್ಣಾರೆ ಕಂಡಿದ್ದೇವೆ. ಇತರೆ ಖಾಸಗಿ ಶಾಲೆಗಳಲ್ಲಿ ಶಾಲಾ ಶುಲ್ಕವನ್ನ ಹೆಚ್ಚಿಸುವುದು, ಶಾಲೆಯನ್ನ ವೈಭವೀಕರಣದಿಂದ ಮಾಡಿ ಶಿಕ್ಷಣಕ್ಕೆ ಹೆಚ್ಚು ಮಹತ್ವ ನೀಡದೆ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳನ್ನ ಕಟ್ಟಿ ತಾವು ಪ್ರತಿಷ್ಠಿತ ಶಾಲೆಯಿಂದ ಬಿಂಬಿಸುತ್ತಾರೆ ಹೊರತು ಶಿಕ್ಷಣಕ್ಕೆ ಅಷ್ಟು ಮಹತ್ತರ ನೀಡದೇ ಇರುವುದು ದುರಾದೃಷ್ಟಕರ ಸಂಗತಿ ಎಂದು ತಿಳಿಸಿದರು. ಈ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ಮಕ್ಕಳಾದ ನೀವುಗಳು ವಿವಿಧ ವೇಷಭೂಷಣಗಳೊಂದಿಗೆ ತಯಾರಾಗಿ ಬಂದಿರುವುದು ಸಂತೋಷಕರ ಸಂಗತಿ. ಇದಕ್ಕೆ ಪ್ರೇರೇಪಣೆ ನಿಮ್ಮ ಶಾಲೆಯ ಶಿಕ್ಷಕರು ಹಾಗೂ ಪೋಷಕರು. ಇದರಿಂದ ನಿಮಗೆ ನಮ್ಮ ಸಂಸ್ಕೃತಿ ಮತ್ತು ಅದರ ಮಹತ್ವದ ಬಗ್ಗೆ ತಿಳಿಯುತ್ತದೆ ಎಂದು ತಿಳಿಸಿದರು. ಪ್ರತಿಭಾ ಕಾರಂಜಿ ಪ್ರಯುಕ್ತ ಸಾಧನೆ ಮಾಡಿದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನೂ ಸಹ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಶಾಲೆಯ ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀಮತಿ ನಾಗವೇಣಿ ಶಂಕರ್, ಶಾಲೆಯ ಮುಖ್ಯೋಪಾಧ್ಯಾಯರು, ಎಸ್ಡಿಎಂಸಿ ಸದಸ್ಯರು ಸೇರಿದಂತೆ ಮಕ್ಕಳ ಪೋಷಕರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಎಎನ್ ಪೀರ್, ತುಮಕೂರು.
ಒಂದ್ ಸೆಕ್ಷನ್ ಅಲ್ಲಿ 30 ಮಕ್ಕಳು, 30 ಮಕ್ಕಳು, ಐದನೇ ತರಗತಿ 30 ಮಕ್ಕಳು ಇದ್ದೀರಾ, ಆರನೇ ತರಗತಿ 30 ಮಕ್ಕಳು ಇದ್ದೀರಾ, ಏಳನೇ ತರಗತಿ 30 ಮಕ್ಕಳು ಇದ್ದೀರಾ ಅಂತ ಹೇಳಿ ಒಂದೊಂದು ಶಾಲೆಯಲ್ಲಿ ಇದ್ದಾಗ ಇಲ್ಲಿ ಏನಾಗುತ್ತೆ ಅಂದ್ರೆ, ಯಾವುದೇ ಟೀಚರ್ನ ಕೇಳಿ, ಮೇಡಮ್, ನಿಮ್ಮ ಆರನೇ ತರಗತಿ 30 ಮಕ್ಕಳಿದ್ದಾರೆ, ಇಷ್ಟರಲ್ಲಿ ರಿಸಲ್ಟ್ ಯಾವ ತರ ಬರ್ಬೇಕು ಮೇಡಮ್ ಅಂತ ನಾವು ಒಂದು ಪ್ರಶ್ನೆ ಕೇಳಿದಾಗ ಅವರು ಆತ್ಮ ಸಂತೋಷದಿಂದ ಹೇಳ್ತಾರೆ, ನನ್ನ ಶಾಲೆಯ ಮಕ್ಕಳೆಲ್ಲ 100ಕ್ಕೆ 100% ತೆಗಿಬೇಕು ಅಂತ. ಅವ್ರು ಯಾರಿಗೂ ನೋಡಿ, ಇವನು ಸೌಕಾರ ಮಗ, ಇವನು ಬಡವನ ಮಗ ಅಂತ ಅವರು ತಮ್ಮ ವಿದ್ಯೆಯನ್ನು ದಾರಿ ಎರೆಯಲ್ಲ. ನನ್ನ ತರಗತಿಯಲ್ಲಿರುವ ಮಕ್ಕಳೆಲ್ಲರೂ ಉತ್ತಮರಾಗಬೇಕು, ಸರ್ವಶ್ರೇಷ್ಠರಾಗಬೇಕು ಅಂತ ಹೇಳ್ಬಿಟ್ಟು ತಮ್ಮ ಆತ್ಮದಲ್ಲಿರ್ತಕ್ಕಂಥ ವಿದ್ಯೆಯನ್ನ ದಾರಿ ಎರೀತಾರೆ. ನೋಡಿ, ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ ಶಿಕ್ಷಕರನ್ನ ಪಡೆದಂತ ನೀವು ಧನ್ಯರು. ನೀವು ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಒಂದು ಖಿನ್ನತೆಯನ್ನ, ಮಕ್ಕಳೇ ನೋಡಿ, ಅದನ್ನ ತತ್ತಾಕಿ. ಗೌರ್ಮೆಂಟ್ ಶಾಲೆಯಲ್ಲಿ ಓದಿದ್ರೆ ನಾವು ಮುಂದುವರಿಯಲ್ಲ ಅನ್ನೋ ಮಾತನ್ನ ನೀವು ಈ ಕ್ಷಣದಿಂದಲೇ ತೆಗ್ದಾಕಿ. ಇಲ್ಲಿ ಗ್ರಾಜುಯೇಟರ್ ಸಿಇಟಿ ಪರೀಕ್ಷೆಯನ್ನ ಬರ್ದಿ ಉತ್ತಮ ದರ್ಜೆಯಲ್ಲಿ ಪಾಸಾಗ್ತಿರ್ತಕ್ಕಂಥ ಶಿಕ್ಷಕರನ್ನೇ ನಿಮ್ಗೆ ಆಯ್ಕೆ ಮಾಡಿ ನಿಮ್ಮ ಸರ್ಕಾರಿ ಶಾಲೆಗಳಿಗೆ ಕಳಿಸಿರೋದು, ಇದು ನಿಮ್ಮ ಪುಣ್ಯ. ಅವ್ರಿಗೆ ತರಬೇತಿ ಇರ್ತೈತೆ, ಯಾವ ಮಕ್ಕಳ ಮನೋವಿಜ್ಞಾನ, ಯಾವ ಮಗು ಯಾವ ಸ್ಟೇಜ್ ನಲ್ಲಿ ಇದೆ, ಅವ್ನಿಗೆ ಯಾವ ರೀತಿ ನಾವು ಟೀಚ್ ಮಾಡ್ಬೇಕು ಅನ್ನೋ ಸಂಪೂರ್ಣವಾದ ಪರಿಜ್ಞಾನ ಇದ್ದು ನಿಮ್ಮನ್ನೆಲ್ಲ ಸರ್ವಶ್ರೇಷ್ಠರನ್ನಾಗಿ ಮಾಡಲು ಅವ್ರು ಬಂದಿರ್ತಾರೆ. ಅವ್ರ ತರಗತಿಯಲ್ಲಿ 30 ಮಕ್ಕಳಿದ್ರೆ 30 ಮಕ್ಕಳು ರ್ಯಾಂಕ್ ಬರ್ಲಿ ಅನ್ನೋದೇ ಅವ್ರ ಮನಸ್ಸಿನಲ್ಲಿ ಇರ್ತಕ್ಕಂಥ ಅವ್ರ ಅಭಿಪ್ರಾಯ. ಯಾವುದೇ ಟೀಚರ್ ಕೇಳಿ, ನಮ್ಮ ಎಲ್ಲಾ ಕ್ಲಸ್ಟರ್ನ ಟೀಚರ್ ಕೇಳಿ, ಯಾವುದೇ ತರಗತಿಯ ಟೀಚರ್ನ ಕೇಳಿ, ಟೀಚರ್ ನನ್ನ ತರಗತಿಯಲ್ಲಿ ಇಷ್ಟು ಮಕ್ಕಳಿದ್ದಾರೆ, ಯಾವ್ಯಾವ ಸ್ಟೇಜ್ ನಲ್ಲಿ ಬರ್ಬೇಕು ಅಂದ್ರೆ ಅವ್ರ ಉತ್ತರ ಅದೇನೆ. ನನ್ನ ತರಗತಿಯಲ್ಲಿ ಇರೋ 30 ಮಕ್ಕಳು ರ್ಯಾಂಕ್ ಬರ್ಬೇಕು ಅನ್ನೋದೇ ಬಯಸೋದು. ಅದರಲ್ಲಿ ಏನಾಗುತ್ತೆ ಅಂದ್ರೆ ನೀವು ಯಾವ ರೀತಿ ಆಸಕ್ತಿ ವಹಿಸ್ತೀರಾ ನೋಡಿ, ಏಕಾಗ್ರತೆ ನೋಡಿ, ಒಬ್ಬ ಆ ಕಡೆ ನೋಡ್ತಾರೆ, ಒಬ್ಬ ಈ ಕಡೆ ನೋಡ್ತಾರೆ, ಒಬ್ಬ ಆ ಕಡೆ ನೋಡ್ತಾರೆ. ಏನು ಏಕಾಗ್ರತೆಯಿಂದ ಇರಬೇಕು. ಟೀಚರ್ ಯಾವ ರೀತಿ ಪಾಠ ಮಾಡ್ತಿದ್ದಾರೆ ಅಂತ ಏಕಾಗ್ರತೆಯಿಂದ ಯಾರು ಎಷ್ಟು ಪರ್ಸೆಂಟ್ ತಿಳ್ಕೊಂತಾರೋ ಅಷ್ಟು ಪರ್ಸೆಂಟ್ ಅವ್ರ ಮೆದುಳಿನಲ್ಲಿ ವರ್ಕ್ ಮಾಡ್ತೈತೆ. ನೀವು ನಿಮ್ ಗಮನ ಬೇರೆ ಕಡೆ ಕೊಟ್ಬಿಟ್ಟು ನನಗೆ ಟೀಚರ್ ನನ್ಗೆ ಹೇಳಿಲ್ಲ, ನನಗೆ ಪಾಠ ತಲೆಗೆ ಹೋಗಿಲ್ಲ ಅಂದ್ರೆ ನೀವು ಯಾವ ರೀತಿ ಏಕಾಗ್ರತೆಯಿಂದ ಅವ್ರ ಪಾಠವನ್ನು ಕೇಳಿರ್ತೀರಾ ಆ ರೀತಿ ನಿಮ್ಮ ಪ್ರತಿಫಲ ಬರ್ತೈತೆ. ಮತ್ತೆ ಆಸಕ್ತಿ, ಯಾವುದೇ ಕಾರ್ಯಕ್ರಮಕ್ಕೂ ಆಸಕ್ತಿ. ಈಗ ನಾನು ಇಲ್ಲಿ ಬರ್ಬೇಕಾಯ್ತು, ಏನೋ ನಿಮ್ಮ ಜೊತೆ ಒಂದು 10 ನಿಮಿಷ ಒಂದು ಅರ್ಧ ಗಂಟೆ ಕಾಲ ಕಳಿಬೇಕು ಅನ್ನೋ ಒಂದು ಆಸಕ್ತಿ ನನ್ನಲ್ಲಿ ಇರೋದ್ರಿಂದ ನಾನು ಇಲ್ಲಿಗೆ ಬಂದೆ. ಮತ್ತೆ ಶಿಸ್ತಿರ್ಬೇಕು ನೋಡಿ, ಇಲ್ಲಿ ಎಲ್ಲರೂ ಸಮಾನರು, ಎಲ್ಲ ಸಮವಸ್ತ್ರ ಹಾಕಿದ್ದೀರಾ, ಎಲ್ಲರೂ ಸಮಾನರು. ಇಲ್ಲಿ ಆಸಕ್ತಿ, ಶಿಸ್ತು, ಶಿಸ್ತಿರ್ಬೇಕು ಅಂದ್ರೆ ಏನು? ಊಟ ಮಾಡೋ ಟೈಮ್ನಲ್ಲಿ ಊಟನೇ ಮಾಡ್ಬೇಕು, ಪಾಠ ಕೇಳೋ ಟೈಮ್ನಲ್ಲಿ ಪಾಠನೇ ಕೇಳ್ಬೇಕು, ಆಟ ಆಡೋ ಟೈಮ್ನಲ್ಲಿ ಆಟನೇ ಆಡ್ಬೇಕು. ಇದು ಶಿಸ್ತಿರ್ಬೇಕು. ಮತ್ತೆ ಏನಪ್ಪಾ ಅಂದ್ರೆ ಒಂದು ಗುರಿ ಇರ್ಬೇಕು, ಒಂದು ಗುರುಗೆ ತಕ್ಕನಾದಂತಹ ಗುರಿ ಇರ್ಬೇಕು. ನಾನು ಮುಂದೆ ಹೋಗಿ ಈ ಏನಾದ್ರೂ ಒಂದು ಸಾಧನೆ ಮಾಡಬೇಕು ಅನ್ನೋದು ಒಂದು ಮನೋಚ್ಚ ಇಚ್ಛೆ ನಿಮ್ಮಲ್ಲಿ ಇದ್ರೆ ಆ ಗುರಿಯನ್ನ ನೀವು ತಲುಪೇ ತಲುಪ್ತೀರಾ. ಈ ಕಾರ್ಯಕ್ರಮದಲ್ಲಿ ಯಾರಿದ್ದಾರೆ ಅಂತ ನಾನು ಪ್ರಶ್ನೆ ಮಾಡಿದ್ರೆ, ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ಸ್ ಇದ್ದಾರೆ, ಇಂಜಿನಿಯರ್ ಇದ್ದಾರೆ, ಮುನ್ಸಿಪಲ್ ಇದ್ದಾರೆ, ಮುಖ್ಯಮಂತ್ರಿಗಳು ಇದ್ದಾರೆ, ಪ್ರಧಾನಮಂತ್ರಿಗಳು ಇದ್ದಾರೆ, ರಾಷ್ಟ್ರಪತಿಯವರು ಈ ಕಾರ್ಯಕ್ರಮದಿದ್ದಾರೆ. ಇಲ್ಲಿ ನಾವು ಯಾರು ಇಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಇದು ಕನಿಷ್ಠ ಕಾರ್ಯಕ್ರಮ ಅಂತ ತಿಳ್ಕೊಬೇಡಿ, ಇದು ಉತ್ತಮವಾದ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮಗಳನ್ನ ನಡೆದಾಗ ನಮ್ಮಲ್ಲಿರ್ತಕ್ಕಂಥ ಪ್ರತಿಭೆ, ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆ ಹೊರಬಂದು ನಾವು ದೇಶವನ್ನ, ರಾಷ್ಟ್ರವನ್ನ ಮುನ್ನಡೆಸಕ್ಕೆ ಒಂದು ಉತ್ತಮ ಕಾರ್ಯಕ್ರಮ. ಅದಕ್ಕೆಲ್ಲ ತಾವು ಸಹಕಾರ ಕೊಟ್ಟಿದ್ದೀರಾ, ತುಂಬು ಹೃದಯದಿಂದ ಆಚರಿಸಿದ್ದೀರಾ.